ನಮಸ್ಕಾರ, ನಾನು ದೀಪಕ್, deeps technical ಚಾನಲಿಂದ. ಸೊ ಗೈಸ್, ನಿಮ್ಮ ಮೊಬೈಲ್ ಕಳೆದೋಗಿದ್ರೆ ಅಥವಾ ಕಳ್ತನ ಆಗಿದ್ದರೆ ಈ ವಿಡಿಯೋನ ಸ್ಟಾರ್ಟಿಂದ ಎಂಡ್ವರೆಗೂ ನೋಡಿ, ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. Okay guys, so first of all ಒಂದು ಮೊಬೈಲ್ ಕಳೆದೋಗಿದ್ರೆ ಅಥವಾ ಕಳ್ತನ ಆಗಿದ್ರೆ ನಮ್ಮದು ಫಸ್ಟ್ ಮೈಂಡ್ ಬರೋದೇನೋ, ನಮ್ಮ ಪರ್ಸ್ನಲ್ ಥಿಂಗ್ಸ್ ಇರುತ್ತೆ, ಫೋನ್ಸಲ್ಲಿ ಪಿಕ್ಚರ್ಸ್ ಇರುತ್ತೆ, ವೀಡಿಯೋಸ್ ಇರುತ್ತೆ ಆ್ಯಂಡ್ ಬ್ಯಾಂಕ್ ಆ್ಯಪ್ಸ್ ಕೂಡ ಇರುತ್ತೆ, ಲೈಕ್ UPI IDs ಇರುತ್ತೆ, UPI apps ಇರುತ್ತೆ. ಸೊ ಅದು ಮಿಸ್ಯೂಸ್ ಆಗಬಾರ್ದು ಅಂದರೆ ಫಸ್ಟ್ ಏನು ಮಾಡ್ಬೇಕು, ನಾವು ನಮ್ಮ ಮೊಬೈಲ್ನ ಬ್ಲಾಕ್ ಮಾಡಬೇಕಾಗತ್ತೆ. ಸೊ ಮೊಬೈಲ್ ಬ್ಲಾಕ್ ಮಾಡೋದಕ್ಕೆ ನಮ್ಮ ಡಿಪಾರ್ಟ್ಮೆಂಟ್ ಆಫ್ ಟೆಲಿಕಮ್ಯುನಿಕೇಷನ್ಸ್ ಅವರು ಈಗ ಒಂದು ವೆಬ್ಸೈಟು ಮತ್ತು ಆ್ಯಪ್ ಕೂಡ ರಿಲೀಸ್ ಮಾಡಿದ್ದಾರೆ. ಸೊ ತುಂಬ ಜನ ಗೊತ್ತಿರ್ತದೆ, ತುಂಬ ಜನ ಗೊತ್ತಿರಲ್ಲ. ಸೊ ಅದಕ್ಕೆ ಈಗ ನೀವೇನು ಮಾಡ್ಬೋದು ಅಂದರೆ ನಿಮ್ಮ ಮೊಬೈಲ್ನ ಬ್ಲಾಕ್ ಮಾಡ್ಬೋದು. ಹೌದು ಗೈಸ್, ಸಿಮ್ ಕಾರ್ಡ್ನಲ್ಲ, ಮೊಬೈಲ್ನೇ ಬ್ಲಾಕ್ ಮಾಡ್ಬೋದು ಆ್ಯಂಡ್ ಅನ್ಬ್ಲಾಕ್ ಕೂಡ ಮಾಡ್ಬೋದು ಸಿಕ್ಕಾದ್ಮೇಲೆ. ಸೊ ಏನು ಮಾಡಬೇಕು ಅಂದರೆ ಡೈರೆಕ್ಟು ವೆಬ್ಸೈಟಿಂದ ಫಸ್ಟ್ ತೋರಿಸ್ಕೊಡ್ತೀನಿ ನಿಮಗೆ. ಸೊ ಡೈರೆಕ್ಟ್ಲಿ sancharsaathi.gov.in ಅಂತ ಕ್ಲಿಕ್ ಮಾಡಿದ್ರೆ ನಿಮಗೆ ಈ ಥರ ಒಂದು ವೆಬ್ಸೈಟ್ ಸಿಗುತ್ತೆ. ಸೊ ಇಲ್ಲಿಂದ ನೀವು ಡೈರೆಕ್ಟಾಗಿ ನಿಮ್ಮ ಮೊಬೈಲ್ನ ಬ್ಲಾಕ್ ಮಾಡ್ಕೋಬೋದು. ಸೊ ನಿಮಗೆ ಇಲ್ಲಿ ತುಂಬ ಆಪ್ಷನ್ಸ್ ಇರುತ್ತೆ, like block lost stolen mobile handset, unblock phone mobile handset, check stolen mobile handset status ಮತ್ತು ಈ ಥರ ಆಪ್ಷನ್ಸ್ ಇರುತ್ತೆ. ಓಕೆ, ಸೊ ಈಗ ಬ್ಲಾಕ್ ಮಾಡಬೇಕು ಅಂದರೆ ನೀವು ಬರೀ ಫಸ್ಟ್ನ ಕ್ಲಿಕ್ ಮಾಡಬೇಕಾಗತ್ತೆ. ನೋಡಿ, request for blocking lost stolen mobile ಅಂತ ಇದೆ. ಸೊ ಈಗ ನಿಮ್ಮ ಡ್ಯುಯಲ್ ಸಿಮ್ ಅಂತ ಮೊಬೈಲ್ ನಂಬರ್ ಇದ್ದರೆ ಡ್ಯುಯಲ್ ಸಿಮ್ ಹಾಕ್ಬಿಡಿ, ಮೊಬೈಲ್ 1 ಮೊಬೈಲ್ 2 ಅಂತ. ಆ್ಯಂಡ್ IMEI number ಇರುತ್ತೆ, ನಿಮ್ಮ ಬಾಕ್ಸ್ ಪೀಸಲ್ಲೇ ಇರುತ್ತೆ IMEI number, ಇಲ್ಲಾಂದರೆ ಬಿಲ್ಲಲ್ಲಿ ಇರುತ್ತೆ. ನೀವು ಎಲ್ಲಿಂದ ತಂದ್ರೋ ಆ ಬಿಲ್ಲಲ್ಲೂ ಬರೆದಿರ್ತಾರೆ. ಸೊ IMEI number ಹಾಕ್ಕೊಳ್ಳಿ, 15 ಡಿಜಿಟು. ಡ್ಯುಯಲ್ ಸಿಮ್ ಇದ್ದರೆ ಎರಡಕ್ಕೂ ಹಾಕಿ. ಆಮೇಲೆ ನೀವು ಇಲ್ಲಿ ಕ್ಲಿಕ್ ಮಾಡಿದ್ರೆ ನಿಮ್ಮ ಹ್ಯಾಂಡ್ಸೆಟ್ ಯಾವುದು ಅದು ಕ್ಲಿಕ್ ಮಾಡ್ಕೊಳ್ಳಿ, ಡಿವೈಸ್ ಮಾಡಲ್ನ ಹಾಕ್ಕೊಳ್ಳಿ, ಮತ್ತು ಅಪ್ಲೋಡ್ ಇನ್ವಾಯ್ಸ್ ಅದೇ ಬಿಲ್ ಇದ್ದರೆ, ಆ್ಯಂಡ್ ಮೊಬೈಲ್ ಪ್ರೈಸ್ ಏನಿದು ಅಂತ, ಲಾಸ್ಟ್ ಪ್ಲೇಸ್ ಅಂತ ಇದೆ, ನೀವು ಯಾವ ಜಾಗದಲ್ಲಿ ಅದು ನಿಮ್ಮ ಮೊಬೈಲ್ ಕಲ್ತೋಯ್ತು ಅಥವಾ ಕಳ್ತನ ಆಯಿತು. ಡೇಟು ನೀವು ಇಲ್ಲಿ ಕ್ಲಿಕ್ ಮಾಡಿಬಿಟ್ಟು ಡೇಟೆಲ್ಲ ಹಾಕ್ಬೋದು, ಮತ್ತು ಸ್ಟೇಟು. ಓಕೆ, ಸೊ ಈಗ ಫಾರ್ ಎಕ್ಸಾಂಪಲ್ ನಾನು ಕರ್ನಾಟಕ ಹಾಕ್ತೀನಿ, ಡಿಸ್ಟ್ರಿಕ್ಟು. ಸೊ ನೋಡಿ ಈ ಥರ ಇರುತ್ತೆ, ನಾನು ಬೆಂಗಳೂರು ಸಿಟಿ ಅಂತ ಹಾಕ್ತೀನಿ. So police station. Okay, so ಈ ಥರ ನೀವೆಲ್ಲ ಮಾಡ್ಬೋದು. And police complaint number, police complaint upload profile ಅಂತ, ಚೂಸ್ ಫೈಲ್ ಅಂತ ಇದೆ. ಸೊ ಈ ಥರ owner name, address, identity. Okay, identity ಅಂದರೆ ಆಧಾರ್ ಕಾರ್ಡ್ ಯಾವ್ದಾದ್ರು ನಿಮ್ಮದು ಐಡೆಂಟಿಟಿ ಆಗ್ಬೋದು. Upload number, email ID, mobile number, so OTP ಅಂತ ಇದೆ. ನಿಮ್ಮ ಮೊಬೈಲ್ ನಂಬರ್ ಅಂದರೆ ನಿಮ್ಮ ಮೊಬೈಲ್ ನಂಬರ್ ಹಾಕ್ಬಿಡಿ, ನಿಮ್ಮ ಫ್ರೆಂಡ್ಸ್ ಆಗಲಿ ಅಥವಾ ನಿಮ್ಮ ರಿಲೇಷನ್ಸ್ ಆಗಲಿ, ನಿಮ್ಮ ತಂದೆ ತಾಯಿದಾಗಲಿ ಹಾಕ್ಬಿಟ್ಟು ಗೆಟ್ OTP ತೊಗೊಂಡು ಡಿಕ್ಲೇಷನ್ ಕ್ಲಿಕ್ ಮಾಡಿಬಿಟ್ಟು ಪ್ರೊಸೀಡ್ ಮಾಡ್ಕೊಳ್ಳಿ. ಸೊ ನಿಮ್ಮದು ಇದು ಇಮಿಡಿಯೇಟಾಗಿ ನಿಮ್ಮ ಮೊಬೈಲು ಕಳ್ತನ ಆಗಿರೋ ಮೊಬೈಲ್ ಆಗಲಿ, ಕಳೆದೋಗಿರೋ ಮೊಬೈಲ್ ಆಗಲಿ ಅದು ಬ್ಲಾಕ್ ಆಗುತ್ತೆ. ಸೊ ಇದು ಒಂದು ಮಾಡ್ಬೋದು ನೀವು ವೆಬ್ಸೈಟಿಂದ. ಇಲ್ಲ ಅಂದರೆ ಡೈರೆಕ್ಟು ನೀವು ಪ್ಲೇಸ್ಟೋರ್ಗೆ ಹೋಗಿ ಓಕೆ, ಇಲ್ಲಿ ಸಂಚಾರ್ ಸಾಥಿ ಅಂತ ಕ್ಲಿಕ್ ಮಾಡಿದ್ರೆ ನೋಡಿ ಇಲ್ಲಿ ಬರುತ್ತೆ. ಓಕೆ, ನಿಮಗೆ ಡಿಸ್ಕ್ರಿಪ್ಷನ್ ನಾನು ಲಿಂಕ್ ಕೊಟ್ಟಿರ್ತೀನಿ, ಅಲ್ಲಿಂದನೂ ಕೂಡ ನೀವು ಡೈರೆಕ್ಟಾಗಿ ಇದನ್ನು ಡೌನ್ಲೋಡ್ ಮಾಡ್ಕೋಬೋದು. ಸೊ ಓಪನ್ ಮಾಡಿದ ತಕ್ಷಣ ಇದರಲ್ಲಿ ನಿಮಗೆ ಎಲ್ಲ ಲ್ಯಾಂಗ್ವೇಜಸ್ ಇರುತ್ತೆ, ಇಂಗ್ಲೀಷ್ ಇರುತ್ತೆ, ಕನ್ನಡ ಇರುತ್ತೆ, ಹಿಂದಿ ಇರುತ್ತೆ, ತಮಿಳ್ ಇರುತ್ತೆ, ತೆಲುಗು ಇರುತ್ತೆ, ಯಾವ್ದು ಬೇಕಾದರೂ ನೀವು ಅದು ಚೂಸ್ ಮಾಡ್ಕೋಬೋದು. ಸೈಟಲ್ಲಿ ಹೆಂಗಿದೆಯೋ ಸೊ ಅದೇ ಥರ ಇಲ್ಲಿ ನೀವು ಆ್ಯಪಲ್ಲೂ ಕೂಡ ಸೇಮ್ ಮಾಡ್ಬೋದು. ಸೊ ನೋಡಿ, ಬ್ಲಾಕ್ lost stolen click ಮಾಡಿದ ತಕ್ಷಣ ನೀವು ಕ್ಲಿಕ್ ಮಾಡಿ, ಸೊ ಅದೇ ಥರನೇ ನೀವು ಇಲ್ಲೂ ಕೂಡ ಫಿಲ್ ಮಾಡ್ಬೋದು. ಓಕೆ, ಸೊ ತುಂಬ ಇಂಪಾರ್ಟೆಂಟ್ ವೀಡಿಯೋ ಗೈಸ್, ಶೇರ್ ಮಾಡಿ ವೀಡಿಯೋನ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಚಾನಲ್ನ. Thank you, take care.